ಅಬ್ಬು ನೋಯ್ತಿದ್ಯಾ? ಹ್ಞೂ, ಏನಕ್ಕೆ ಮಾಡಿದ್ರು?
ಹಿಂಗೆ ತಿರ್ಗ್ಸ್ ಪಾಪ, ಹಿಂಗೆ ತಿರ್ಗ್ಸಮ್ಮ.
ಪಪ್ಪು, ಹೆಂಗಮ್ಮ ಅಬ್ಬು ಆಗ್ತಿದ್ಯಾ?
ಹಿಂಗೆ ಹೊಡೆದ್ರಂತ.
ಹೆಂಗ್ ಹೊಡೆದ್ರು ಬಂಗಾರ?
ಅಂಕಲ್ ಓದಿದ್ದು.
ಅಂಕಲ್ಲು? ಯಾವ ಅಂಕಲ್ಲು?
ಹತ್ತು ಹೊಡೆದು.
ಹೌದಾ? ಓ, ಅಮ್ಮ ಏನು ಬೈಲಿಲ್ಲ ನಿಂಗೆ? ಹೌದಾ?
ಹೋಗು ಅಂದ್ಬಿಟ್ಟು.
ಹೋಗು ಅಂದ್ಬಿಟ್ರಾ? ಮೊಮ್ಮು ತಿಂದ?
ಹೋಗು ಹೋಗು, ಬೇಡ ಅಂದ್ಬಿಟ್ಟು.
ಹೌದಾ?
ಬೇಡ ಅಂದ್ಬಿಟ್ಟು.
ಯಾರಂಗಂದಿದ್ ಬೇಡ ಅಂತ?
ನಮ್ಮಮ್ಮ.
ನಿಮ್ಮಮ್ಮ ನಿನ್ನನ್ನ ಬೇಡವಂತ ನೀನು? ಏನಕ್ಕಂತೆ?
ಹೋಗು ನೀನು ನಂಗೆ ಅಂದ್ಬಿಟ್ಟು.
ಹಂಗ? ಓ ಸರಿ ಕಂದಮ್ಮ, ಇವಾಗ ಏನ್ ಮಾಡ್ತೀಯ? ಇವಾಗ ನನ್ ಜೊತೆ ಬರ್ತೀಯಾ? ಹಾ, ಮೊಮ್ಮು ತಿಂದ? ಹಾ, ಮೊಮ್ಮು ತಿಂದ?
ತಿಂದೆ.
ತಿಂದ?
ತಿಂದೆ.
ಎಲ್ಲೋಯ್ತು ಇವಾಗ ಅಮ್ಮ?
ಆಫೀಸ್ಗೆ.
ಹಾ?
ಆಫೀಸ್ಗೆ.
ಆಫೀಸ್ಗೆ? ಇವಾಗ ಆಫೀಸ್ಗೆ ಹೋಗತ್ತಾ? ಬೆಳಗ್ಗೆ ಹೊತ್ತು ನಿನ್ ಜೊತೆ ಯಾರು ಇರ್ತಾರೆ?
ನಾನೇ ಇರೋದು.
ನೀನೇ ಇರ್ತೀಯಾ? ಮೊಮ್ಮು ಎಲ್ಲ ಹೆಂಗ್ ತಿಂತೀಯಾ? ಮೊಮ್ಮು ಎಲ್ಲ ಹೆಂಗ್ ತಿಂತೀಯಾ ಬಂಗಾರಿ?
ಕೈ.
ಯಾರ ಕೊಡ್ತಾರೆ?
ನಮ್ಮಮ್ಮ.
ಎಲ್ಲ ಕೊಡ್ತಾರೆ?
ಕುಕ್ಕಲ್ಲಿ ತಟ್ಟೆಲ್ಲ ಹಾಕೊಂಡು.
ನೀನೇ ಹಾಕೊಂಡ್ ಮಾಡ್ತೀಯಾ? ಹ್ಞೂ, ಸರಿ ಸರಿ. ಮಮ್ಮಿ ಇವಾಗ ಎಲ್ಲೋಯ್ತು?
ಆಫೀಸ್ಗೆ.
ಬರೋದು ಯಾವಾಗ?
3:30 ಬರೋದು.
3:30ಗೆ ಬರೋದಾ? ಅಲ್ಲಿವರೆಗೂ ಒಬ್ಳೇ ಇರ್ತೀಯಾ?
ಹ್ಮ್.
ಅಬ್ಬು ನೋವಲ್ಲ? ಅಬ್ಬು ನೋವಲ್ವಾ?
ನೋಟಿದೆ.
ನೋಯ್ತಿದ್ಯಾ? ಹ್ಞೂ, ಸರಿ ಕಂದಮ್ಮ.
ಓಪನ್ ಆಗ್ಬಿಟ್ಟೈತಂತೆ ತಲೆ.
ತಲೆಯಲ್ಲಿ ಏನಾಯ್ತು ತೋರ್ಸು.
ಇಲ್ಲಿ.
ಅಯ್ಯೋ, ಇಲ್ಲ.
ಇಲ್ಲಿ.
ಇಲ್ಲ, ಏನಾಯ್ತು ಇವಾಗ?
ಮುಟ್ಟು.
ಮುಟ್ಲಾ?
ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ.
ಇಲ್ಲ, ಎಲ್ಲ ಬಗ್ಗು ತಲೆ ಬೊಗ್ಸು ಬಂಗಾರ.
ಕುಕ್ಕಲ್ಲಿ ಓದಿದ್ದು.
ಕುಕ್ಕರಲ್ಲಿ ಯಾರು ಹೊಡೆದಿದ್ರು ಕುಕ್ಕರಲ್ಲಿ?
ನಮ್ಮಮ್ಮ.
ನಿಮ್ಮಮ್ಮ?
ಅಂಕಲ್ ಓದಿದ್ದು.
ಅಂಕಲ್ ಓದಿದ್ದು?
ಹ್ಮ್.
ಅಯ್ಯೋ.
ನಮ್ಮಮ್ಮ ಕಾಲಲ್ಲಿ, ಅಂಕಲ್ ಅವ್ರಿಗೆ ಕಾಲಲ್ಲಿ.
ಒಬ್ಬ ನಿಂಗ್ ಹೊಡಿತ ಕಾಲಲ್ಲಿ?
ಅಂಕಲ್ ಅವರಿದ್ದು.
ಅಂಕಲ್ಲು ಹೊಡೆದಿದ್ದು?
ಹ್ಮ್.
ಅಯ್ಯೋ.
ಅಮ್ಮ ಇಬ್ರು
ಮುಟ್ಟು ಅಂತ.
ಯಾರಮ್ಮ ಮಾಡಿದ್ದು ಹೇಳು?
ಯಾರು ಮಾಡಿರೋದು?
ಅಮ್ಮ.
ಅಮ್ಮ ಮಾಡಿದ್ರ?
ಅಂಕಲ್ ಹೇಳ್ಬಿಡು, ಅಂಕಲ್.
ಹೇಳ, ಅಂಕಲ್ ಹೇಳು.
ನಮ್ಮಮ್ಮ ಮಾಡಿದ್ದು.
ಇಲ್ಲಿ ಇಲ್ಲಿ ತೋರಿಸು, ಇಲ್ಲಿ ಇಲ್ಲಿ ನೋಡು ಇಲ್ಲಿ.
ಇಲ್ಲಿ ನೋಡು.
ಹ್ಞೂನಮ್ಮ. ಈ ನೋಡಲ್ಲಿ.
ಅಯ್ಯೋ ಅಪ್ಪಾ.
ಅದು ಮಾರ್ಕ್ಸ್ ಇದೆ, ಬಟ್ ಈಗ ಫ್ರೆಶ್ ಆಗಿರೋ ಮಾರ್ಕ್ಸ್ಗಳಂತೂ ಕಾಣಿಸ್ತಾ ಇಲ್ಲಲ್ಲ, ಅದು ಏನಂತ
ಮಾರ್ಕ್ಸ್ ಇದೆ, ಇಲ್ಲ ಅಂತ ಹೇಳಿಲ್ಲ, ಬಟ್ ಈ ಕೈ ನೋಡಿ.
ಇಲ್ಲ, ಗೊತ್ತಾಯ್ತು ನನಗೆ.
ಈ ಕೈ ನೋಡಿ, ರಕ್ತ ಬಂದು. ಹೌದೌದು.
ಸೊ ನಂದು ಒಂದು ಕಂಡೀಷನ್.
ಅಟ್ಲೀಸ್ಟ್ ನಿಂಗ್ ಮನ್ಸು ಕರ್ಗಿಲ್ವಾ ನಿನಗೆ ಇವತ್ನವರ್ಗುನು? ಹಾ, ಹೋಗ್ಲಿ ಆಯ್ತು. ಈ ಮಗು ಕೈ ಏನಾಗಿದೆ? ನಿಜ ಹೇಳು, ಕೈ ಏನಾಗಿದೆ? ಬ್ಲಡ್ ಬರ್ತಿದ್ಯಲ್ಲ.
ಅದು ಆಕ್ಚುಲಿ ಮೊನ್ನೆ ಕೋಲಿಂದ ತಗ್ಲಿರೋದು ಕೈ. ಇಲ್ಲ, ಏನಾಯ್ತು, ನಾನು ಏನೋ ಮಾಡ್ತಿದ್ದೆ, ಅದು
ಪಾಪನೇ ಕೇಳಿ, ಏನ್ರ ನೋಡಮ್ಮ, ಏ, ಅವನೇ ಕೇಳ.
ಹಾಕೋ ಟೈಮ್ಗೆ
ಪಾಪನೇ ಕೇಳ.
ಮಂಜ ಮಂಜ ಸ್ಟೇಟ್ಮೆಂಟ್ ತಗೊಂಡಾಯ್ತು.
ಅಲ್ಲಲ್ಲ, ಏನ್ ಅವನೇ ತಗೋಬತ್ತಾನಲ್ಲ, ಅವನೇ ತಗೋಬತ್ತಾನಲ್ಲ. ಏನ್ರ ಹೊಡೆದ್ರು ಅಂದ್ರೆ ಏನ್ರ ಹೊಡೆದ ಮಗ ತರ್ಸೋನ್
ಕಾಲಲ್ಲೆಲ್ಲ ಜಾಡ್ಸ್ ಓದಿದ್ರು ನಮ್ಮಮ್ಮ, ನೀನ್ ಬೇಡ ಬೇಡ ಅಂತ ಹೇಳ.
ಸಾಯಿ ಅಂತೀರಂತೆ.
ಸಾಯಿ.
ಸಾಯಿಸ್ಬಿಡಿ. ಅದ್ಯಾಕೆ ಏನಕ್ಕೆ ಹೋಗಿದ್ರಿ? ಯಾಕೆ ಏನಕ್ಕೆ ಹೋಗಿದ್ರಿ ನೀವು? ಸಾಯಿಸ್ಬಿಡಿ.
ಎಲ್ಲೋಯ್ತು ಇವಾಗ ಅಮ್ಮ?
ಆಫೀಸ್ಗೆ.
ಹಾ?
ಆಫೀಸ್ಗೆ.
ಆಫೀಸ್ಗೆ? ಇವಾಗ ಆಫೀಸ್ಗೆ ಹೋಗತ್ತಾ? ಬೆಳಗ್ಗೆ ಹೊತ್ತು ನಿನ್ ಜೊತೆ ಯಾರು ಇರ್ತಾರೆ?
ನಾನೇ ಇರೋದು.
ನೀನೇ ಇರ್ತೀಯಾ? ಮೊಮ್ಮು ಎಲ್ಲ ಹೆಂಗ್ ತಿಂತೀಯಾ? ಮೊಮ್ಮು ಎಲ್ಲ ಹೆಂಗ್ ತಿಂತೀಯಾ ಬಂಗಾರಿ? ಯಾರ ಕೊಡ್ತಾರೆ?
ನಮ್ಮಮ್ಮ.
ಎಲ್ಲ ಕೊಡ್ತಾರೆ?
ಕುಕ್ಕಲ್ಲಿ ತಟ್ಟೆಲ್ಲ ಹಾಕೊಂಡು.
ನೀನೇ ಹಾಕೊಂಡ್ ಮಾಡ್ತೀಯಾ? ಹ್ಮ್, ಸರಿ ಸರಿ. ಮಮ್ಮಿ ಇವಾಗ ಎಲ್ಲೋಯ್ತು?
ಆಫೀಸ್ಗೆ.
ಬರೋದ್ ಯಾವಾಗ?
3:30 ಬರೋದು.
3:30ಗೆ ಬರೋದಾ? ಅಲ್ಲಿವರೆಗೂ ಒಬ್ಳೇ ಇರ್ತೀಯಾ? ಅಬ್ಬು ನೋವಲ್ಲ? ಅಬ್ಬು ನೋವಲ್ವಾ?
ನೋಡ್ತಿದೆ.
ನೋವ್ತಿದ್ಯಾ? ಹ್ಮ್, ಸರಿ ಕಂದಮ್ಮ.
ಓಪನ್ ಆಗ್ಬಿಟ್ಟು ತಲೆ.
ಅಲ್ಲ, ಓಕೆ, ನೀವು ಹೊಡೆದಿರೋದಂತೂ ನಿಜ ಅಲ್ವಾ ಮೇಡಮ್?
ಬ್ಲೂಟೂತ್ ಕನೆಕ್ಟ್ ಆಗಿದೆ ನಿಮ್ಮ phone. I want to sit live for 5 minutes. ನನಗೆ ಅವ್ರು ಕೂತ್ಕೊಳ್ಳಿ ಲೈವ್, ಈಗ ಒಂದು 5 ನಿಮಿಷ ಅವರು ಕೂರ್ತಾರೆ. ಅವ್ರ ಜೊತೆ ನೀನು ಯಾರಾದ್ರೂ ಒಬ್ಬರನ್ನ ಈಗ ಸದ್ಯಕ್ಕೆ ನಾನು ಕೂರಿಸ್ಕೊಳ್ತೀನಿ. ಒಂದು 5 ನಿಮಿಷ ಕ್ಯಾಮ್ರಾ ಬರ್ತಾ ಇದೆ ನನಗೆ. I want to sit somewhere here it's possible.
ಇಲ್ಲ.
ಮನೆ ಅದು ಆಗ ತೆಗಿಬೋದಾ? ಚೇರ್ ಆದ್ರೂ ತಂದು ಹಾಕಿ. ಯಾರ ಹತ್ರ ಇದೆ?
ಅಭಿ, ಅಡ್ಡ ಬಂದ್ಬಿಡು, ನಿಂತ್ಕೊಂಡ್ಬಿಡು.
ಹಾಂ ಹಾಂ
53 944 613.
ಅರ್ಧ ದಿನ ನೋಡ್ಕೊಂಡು ನಾನು ಆಫೀಸ್ಗೆ ಹೋಗ್ಬೇಕು.
ಅಲ್ಲ, ಓಕೆ, ನೀವು ಹೊಡೆದಿರೋದಂತೂ ನಿಜ ಅಲ್ವಾ ಮೇಡಮ್?
ಯಾರಾದ್ರೂ ಬ್ಲೂಟೂತ್ ಕನೆಕ್ಟ್ ಆಗಿದೆ ನಿಮ್ಮ phone? I want to sit live for 5 minutes. ನನಗೆ ಅವ್ರು ಕೂತ್ಕೊಳ್ಳಿ ಲೈವ್ ಈಗ ಒಂದು 5 ನಿಮಿಷ ಅವರು ಕೂಡ್ತಾರೆ. ಅವ್ರ ಜೊತೆ ನೀನು ಯಾರಾದ್ರೂ ಒಬ್ಬರನ್ನ ಈಗ ಸದ್ಯಕ್ಕೆ ನಾನು ಕೂರಿಸ್ಕೊಳ್ತೀನಿ. ಒಂದು 5 ನಿಮಿಷ ಕ್ಯಾಮ್ರಾ ಬರ್ತಾ ಇದೆ ನನಗೆ. I want to sit somewhere here, it's possible?
ಇಲ್ಲ.
ಮನೆ ಅದು ಆಗ ತೆಗಿಬೋದಾ? ಒಂದು ಚೇರ್ ಆದ್ರೂ ತಂದ ಯಾರ ಹತ್ರ?
ಅಭಿ, ಅಡ್ಡ ಬಂದ್ಬಿಡು, ನಿಂತ್ಕೊಂಡ್ಬಿಡು.
ಅದು ಹತ್ತೋದು ಬೀಳ್ಬೋದಲ್ವಾ? ಬೀಳ್ಬೇಕಲ್ವಾ? ಅದು ಬಿದ್ದಿಲ್ಲ, ಹಂಗೆ ನೋಡಿದೆ ಮಗು. ಅದೇ ಬಿಟ್ಟು ನಿಲ್ಸಿದ್ ಮಗು ನಾವು.
ಹಾಂ.
53
ಹಾಂ.
944 613.
ಅರ್ಧ ದಿನ ನೋಡ್ಕೊಂಡು ನಾನು ಆಫೀಸ್ಗೆ ಹೋಗ್ಬೇಕು. ನನ್ನ ಪಾಯಿಂಟ್.